ಹಾಂ ಆತ್ಮೀಯರೇ, ದೇಶ ತಿರುಗಿ ನೋಡು, ಕೋಶ ಓದಿ ನೋಡು ಅನ್ನುವಂಥದ್ದೊಂದು ಕನ್ನಡದ ಪ್ರಸಿದ್ಧವಾದ ಗಾದೆ. ಅಂತಹ ಗಾದೆಗೆ ಹತ್ತಾರು ಅರ್ಥಗಳನ್ನು ನೋಡ್ಬೋದು. ಕಾರಣ ಏನಂತಂದರೆ, ಭಾರತ, ಭವ್ಯ ಭಾರತ, ವಿದ್ವತ್ ಭಾರತ, ಮಹತ್ತರವಾದ ಭಾರತ, ಸುಂದರ ಭಾರತ, ವಿಶ್ವ ಭಾರತ, ಈ ಭಾರತದ ಕೋನೆ ಕೋನೆಗಳು ಅದ್ಭುತವಾದಂತಹ ಐತಿಹಾಸಿಕ, ಸಾಂಸ್ಕೃತಿಕ, ಪ್ರಾಕೃತಿಕ ಇತ್ಯಾದಿ ಮಹತ್ವದ ಅಂಶಗಳನ್ನು ಹೊಂದಿರತಕ್ಕಂತಹ ಅದ್ಭುತವಾದಂತಹ ರಾಷ್ಟ್ರ. ಈ ರಾಷ್ಟ್ರದ ಮುಕುಟಮಣಿ ಅಂತಂದರೆ ಹಿಮಾಲಯದ ತಪ್ಪಲು. ಹಿಮಾಲಯ ಪರ್ವತದ ಶ್ರೇಣಿ ಇದೆಯಲ್ಲ, ಆ ಪರ್ವತ ಶ್ರೇಣಿ ಈ ಭವ್ಯ ಭಾರತದ ಮುಕುಟಮಣಿ. ಅಂತ ಹಿಮಾಲಯದ ಬೆಟ್ಟದ ಸಂಪೂರ್ಣವಾದ ಪ್ರದೇಶದಲ್ಲಿ ಅನೇಕ ಧಾರ್ಮಿಕ ಕ್ಷೇತ್ರಗಳು ಕಂಗೊಳಿಸ್ತಿದ್ದಾವೆ. ಅಂತಹ ಧಾರ್ಮಿಕ ಕ್ಷೇತ್ರಗಳಲ್ಲಿ ಒಂದಾದ ಕೇದಾರದಲ್ಲಿರ್ತಕ್ಕಂತಹ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ಕೇದಾರನಾಥ. ಆದರೆ ಜಮ್ಮು ಕಾಶ್ಮೀರದ ಕಟ್ರಾದಲ್ಲಿರ್ತಕ್ಕಂಥ ವೈಷ್ಣೋದೇವಿ ಮಾತೆಯ ಪುಣ್ಯಕ್ಷೇತ್ರ ಏನಿದೆ, ಇದು ಅಂತ ಅಷ್ಟೇ ಪ್ರಸಿದ್ಧವಾದ ಮತ್ತೊಂದು ಕ್ಷೇತ್ರ. ಮುಂದೆ ಲಡಾಖಿಗೆ ಹತ್ತಿರದಲ್ಲಿರ್ತಕ್ಕಂಥ ಅಮರನಾಥ ಗುಹೆ ಕೂಡ ಅಂಥದ್ದೊಂದು ಪವಿತ್ರವಾದಂತಹ ಕ್ಷೇತ್ರ. ಇವತ್ತು ನಾನು ಅದ್ಭುತವಾದಂತಹ ಸೃಷ್ಟಿ ಸೌಂದರ್ಯದ ಸೊಬಗನ್ನು ಹೊದ್ದು ನಿಂತಿರ್ತಕ್ಕಂತಹ, ಹಸಿರು ಸ್ವರ್ಗವನ್ನೇ ಸೃಷ್ಟಿ ಮಾಡಿರ್ತಕ್ಕಂತಹ ಜಮ್ಮು ಕಾಶ್ಮೀರದ ಕಟ್ರಾ ಕಟ್ರಾ ಏನಿದೆ, ಕಟ್ರಾದಲ್ಲಿರ್ತಕ್ಕಂಥ ವೈಷ್ಣೋದೇವಿ ಮಂದಿರವನ್ನು ದರ್ಶನ ಮಾಡಕ್ಕೆ ಬಂದಿದ್ದೆ. ಒಂದು ಕಡೆ ಶ್ರಾವಣ ಮಾಸ ಅಂತಂದರೆ ಜಡಿ ಮಳೆ. ನೀವು ಯಾರೂ ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಿಮಾಲಯದ ಬೆಟ್ಟಗಳ ಅಳತೆಯನ್ನೇ ನಾವು ಕಣ್ಣಳತೆಗೆ ಮೀರಿದಂಥ ಅಳತೆ ಅದು. ಅತ್ಯಂತ ಎತ್ತರವಾದಂತಹ ಪರ್ವತ ಶ್ರೇಣಿಗಳಲ್ಲಿ ಒಂದು ನಡೆದು ಹೋಗಬೇಕು, ಇಲ್ಲ ಹೆಲಿಕಾಪ್ಟರ್ ಮೂಲಕ ಹೋಗಬೇಕು, ಅಥವಾ ಕುದುರೆಗಳ ಮೂಲಕ ಹೋಗಬೇಕು. ಕುದುರೆಯ ಮೇಲೆ ಕೂತು ಆ ಹಿಮಾಲಯದ ತುತ್ತ ತುದಿಯನ್ನು ತಲುಪುವಂತಹ ಶ್ರಮ ಮತ್ತು ಆ ರೋಮಾಂಚನಕಾರಿಯಾದಂತಹ ದೃಶ್ಯ ಇದೆಯಲ್ಲ, ಆ ದೃಶ್ಯ ಕಾವ್ಯ, ದೃಶ್ಯ ವೈಭವ ಅದ್ಭುತವಾದದ್ದು. ಇವತ್ತು ಬೆಳಗ್ಗೆ ನಾವು ಬರುವಂಥ ಕಾಲಕ್ಕೆ ಒಂದು ಬೀ ರುದ್ರ ರಮಣೀಯವಾದಂತಹ ದೃಶ್ಯ ಅತ್ಯಂತ ಮೈ ರೋಮಾಂಚನಗೊಳಿಸ್ತು. ಭೀಕರವಾದಂತಹ ಮಳೆ ಆರಂಭ ಆಯಿತು. ಗುಡ್ಡದಿಂದ ದೊಡ್ಡ ದೊಡ್ಡ ಕಲ್ಲುಗಳು ಉರುಳಿ ಬರ್ತಾ ಇದ್ವು ನಮ್ಮ ಕಣ್ಣು ಮುಂದೆ. ಅಂಥ ಸಂದರ್ಭದೊಳಗೆ ಬಹಳ ಭಯವನ್ನು ಎಲ್ಲರಲ್ಲಿ ಮೂಡಿಸ್ತಾ ಇತ್ತು. ಒಂದು ಮಾತಂತೂ ಸತ್ಯ, ಹುಟ್ಟು ಸಾವು ಇದು ದೇವ ನಿರ್ಣಯ. ಪ್ರಕೃತಿ ಅಂದರೆ ದೇವರ ಪ್ರತಿರೂಪ. ವಾಸ್ತವದಲ್ಲಿ ಪ್ರತಿಯೊಬ್ಬ ಜೀವಿಯ ಸಾವನ್ನು ನಿರ್ಧರಿಸುವುದು, ನಿಯಂತ್ರಿಸುವುದು ಪ್ರಕೃತಿನೇ. ಅಂತಹ ಅದ್ಭುತ ಅನುಭವಕ್ಕೆ ಸಾಕ್ಷಿಯಾಗಿದ್ದದ್ದು ಇವತ್ತಿನ ಈ ವೈಷ್ಣೋದೇವಿಯ ಅದ್ಭುತವಾದ ಈ ಬೆಟ್ಟ. ಆ ಬೆಟ್ಟಗಳ ಸಾಲನ್ನು ನೀವು ನೋಡ್ತಾ ಹೋದರೆ ಕೇವಲ ವಿಡಿಯೋದಲ್ಲಿ ನೋಡೋದೇ ಒಂದು ರೋಮಾಂಚನಕಾರಿ ಅಂತ ಅಂಶ. ನಾವು ನಾಲ್ಕು ಜನ ಸ್ನೇಹಿತರು ಈ ಒಂದು ಅದ್ಭುತವಾದ ಯಾತ್ರೆಯನ್ನು ಕೈಗೊಂಡಿದ್ದೇವೆ. ನಮ್ಮ ಆತ್ಮೀಯ ಸ್ನೇಹಿತರು, ಸದಾ ಕ್ರಿಯಾಶೀಲರು, ಸಕ್ರಿಯವಾಗಿ ವಾಗಿ ಎಲ್ಲ ಚಟುವಟಿಕೆಯಲ್ಲಿ ತೊಡಗಿಸ್ಕೊಂಡಂತಹ ಕರ್ನಾಟಕ ಹೈಕೋರ್ಟ್ನ ನ್ಯಾಯವಾದಿಗಳಂಥ ಲೋಕೇಶ್ ಅವರು ಮತ್ತೊಂದು ಕುದುರೆಯಲ್ಲಿ ಮುಂದೆ ಹೋಗ್ತಾ ಇದ್ದಾರೆ. ನನ್ನ ಹಿಂದೆ ನಮ್ಮ ಕೆನರಾ ಬ್ಯಾಂಕಿನ ಕನ್ನಡ ಸಂಘದ ಕನ್ನಡದ ಕಟ್ಟಾಳು ಸೋಮಶೇಖರ್ ಅವರು ಇದ್ದಾರೆ. ಈ ರೀತಿ ಕಡಿದಾದಂತಹ ಅತ್ಯಂತ ದುರ್ಗಮವಾದಂಥ ಈ ಹಾದಿಯಲ್ಲಿ ಜನ ನಡೆದುಕೊಂಡು ಕೂಡ ಯಾತ್ರೆಯನ್ನು ಹೋಗ್ತಾರೆ. ಮುಂದೆ ನಮ್ಮ ಅತ್ಯಂತ ಸುದೀರ್ಘ ಕಾಲದ ಗೆಳೆಯ, ವೃತ್ತಿಯಲ್ಲಿ ಪತ್ರಕರ್ತ ತಿಂಡ್ಲು ತೀರ್ಥಪ್ರಸಾದ್ ಕೂಡ ಮುಂದೆ ಇನ್ನೊಂದು ಕುದುರೆಯಲ್ಲಿ ಹೋಗ್ತಿದ್ದಾರೆ. ಹೀಗೆ ಅದ್ಭುತ ಆ ಅದ್ಭುತವಾದಂತಹ ಅನುಭವಕ್ಕೆ ಈ ಒಂದು ಸಾಕ್ಷಿ ಆಗ್ತಿದೆ. ಅತ್ಯಂತ ದುರ್ಗಮ ಅಂತಂದರೆ ಆ ಅನುಭವವನ್ನು ಹೇಳೋದು ಭಾಳ ಕಷ್ಟ. ನಾನೀಗೇನು ಈ ವಿಡಿಯೋ ಮಾಡ್ತಿದ್ದೀನಲ್ಲ, ಇದು ಕೂಡ ನಾನು ನಂಬಿರ್ತಕ್ಕಂಥ ನನ್ನ ಗುರುವಿನ, ಆರಾಧ್ಯ ಗುರುವಿನ ಆರಾಧನೆಯ ಧೈರ್ಯದ ಮೇಲೆ ಅವರ ಸ್ಮರಣೆಯೊಂದಿಗೆ ಮಾಡುವಂಥ ಒಂದು ದುಸ್ಸಾಹಸಕ್ಕೆ ಕೈ ಹಾಕಿದ್ದೇನೆ ನಾನು. ಯಾಕಂತಂದರೆ ಇಲ್ಲಿ ನಡೆದುಕೊಂಡು ಸಾಗೋದೇ ಕಷ್ಟ ಅಂತಾದರೆ ಇಲ್ಲಿ ವಿಡಿಯೋ ಮಾಡೋದು ಬಹಳ ಕಠಿಣತರವಾದಂಥ ಕೆಲಸ ಇದು. ಮೇಲಾಗಿ ಭಾರತ ದೇಶದ ಹನ್ನೆರಡು ಜ್ಯೋತಿರ್ಲಿಂಗಗಳು ಕ್ಯಾವಾಗ ಹಾಂ ದ್ವಾದಶ ಜ್ಯೋತಿರ್ಲಿಂಗಗಳು ನೋಡಿ. ಆ ಕುದುರೆಗೆ ನಿಯಂತ್ರಣ ಸ್ವಲ್ಪ ಕಷ್ಟ ಆಯಿತು. ಕಾರಣ ನಮ್ಮ ಲೋಕೇಶ್ವರು ಭಾಳ ನನ್ನ ಹಾಗೆ ಸ್ಲಿಮ್ ಬಾಡಿ, ಹಾಗಾಗಿ ಈ ಒಂದು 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 ನೂರು ಹೆಜ್ಜೆ ಕೇವಲ ಕುದುರೆ ಮಾತ್ರ ಹೋಗ್ತಾ ಇದೆ. ಯಾಕೆಂದರೆ ಅದ್ರ ಕಾಲು ಕೂಡ ಸ್ಲಿಪ್ ಆಗೋದಂತ ತಾವು ಗಮನಿಸ್ತಾ ಇದ್ದೀರಿ. ಭಾಳ ಭಾಳ ನಿಧಾನಗತಿಯಲ್ಲಿ ನಾವು ಇಲ್ಲಿ ಹೋಗಬೇಕಾಗತ್ತೆ. ಆ ನಂತರದಲ್ಲಿ ನಾನು ಹೇಳ್ತಾ ಇದ್ದೆ, ದ್ವಾದಶ ಜ್ಯೋತಿರ್ಲಿಂಗಗಳು ಹೇಗೆ ಈ ದೇಶದ ಪವಿತ್ರ ಧಾರ್ಮಿಕ ಕ್ಷೇತ್ರಗಳು, ಅದೇ ರೀತಿ ಹದಿನೆಂಟು ಶಕ್ತಿಪೀಠಗಳು ಅಂತ ಹೇಳಿ ಕರಿತೀವಿ. ಆದಿಶಕ್ತಿ, ಮಹಾಶಕ್ತಿ, ಈ ಜಗತ್ತಿನ ಮೂಲ ಶಕ್ತಿ ಆ ಮಹಾ ಮೂಲಶಕ್ತಿ ಆ ಮಹಾಮಾಯೆ ಇರುವಂತಹ ಅತ್ಯಂತ ಪವಿತ್ರವಾದ ಹದಿನೆಂಟು ಶಕ್ತಿಪೀಠಗಳಲ್ಲಿ ಈ ವೈಷ್ಣೋದೇವಿ ಬೆಟ್ಟ ಕೂಡ ಒಂದು. ಅತ್ಯಂತ ದುರ್ಗಮವಾದಂತಹ ಮತ್ತು ಕಠಿಣತರವಾದಂತಹ ಈ ಯಾತ್ರೆಯ ದಾರಿ ವೈಷ್ಣೋದೇವಿಯ ಪವಿತ್ರ ತಾಣ. ವೈಷ್ಣೋದೇವಿ ಅಂತಂದರೆ ಅದು ತ್ರಿದೇವಿಯರ ಸಂಗಮ. ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಪಾರ್ವತಿ, ಆ ಲಲಿತಾ ಪರಮೇಶ್ವರಿ ಆದಿಶಕ್ತಿ ಮೂರು ರೂಪದಲ್ಲಿ, ಲಿಂಗ ಸ್ವರೂಪದಲ್ಲಿ ಅತ್ಯಂತ ಕಠಿಣವಾದ ಆ ಗುಹೆಯಲ್ಲಿ ವಾಸ ಮಾಡ್ತಾಳೆ. ಅಂತಹ ವೈಷ್ಣೋದೇವಿಯ ವಾಸಸ್ಥಾನವಾದಂಥ ಈ ಬೆಟ್ಟ ಕಟ್ರಾ ಕಟ್ರಾ ಕ್ಷೇತ್ರವನ್ನು ದರ್ಶನ ಮಾಡಲಿಕ್ಕೆ ಇಂಥದ್ದೊಂದು ಸಾಹಸಕ್ಕೆ ಕೈ ಹಾಕಬೇಕು. ವಯೋಸಹಜವಾಗಿ ಏನಾದರೂ ಆರೋಗ್ಯದಲ್ಲಿ ಸಮಸ್ಯೆ ಇದ್ದಂಥವರು ಈ ಯಾತ್ರೆಯನ್ನು ಕೈಗೊಳ್ಳದೇ ಇರತಕ್ಕಂಥದ್ದು ಒಳ್ಳೆಯದು ಅನ್ನುವುದು ನನ್ನ ಒಂದು ಸಲಹೆ, ಅನುಭವದ ಸಲಹೆ. ಆದರೆ ದೇಶವನ್ನು ಸುತ್ತಿ ನೋಡಬೇಕು ಅನ್ನುವಂಥ ಆಸೆ ಇದ್ದವರು ನಾಳೆ ಹೋಗೋಣ, ನಾಡ್ದು ಹೋಗೋಣ, ಮುಂದಿನ ವರ್ಷ ಹೋಗೋಣ, ಈ ಥರದ ದಿನವನ್ನು ದೂಡೋದ್ರಲ್ಲಿ ಅರ್ಥ ಇಲ್ಲ. ನಾವು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಈ ದೇಶದ ಈ ಎಲ್ಲ ಪ್ರವಾಸಿ ತಾಣಗಳನ್ನು ನೋಡಬೇಕು. ಇಲ್ಲಿ ನಾವೇನೀಗ ಕುದುರೆ ಮೇಲೆ ಹೋಗ್ತಾ ಇದ್ದೀವಲ್ಲ, ಇದೊಂದು ಅದ್ಭುತವಾದಂಥ ವ್ಯವಹಾರ. ಇಲ್ಲಿನ ಸ್ಥಳೀಯ ಜಮ್ಮು ಮತ್ತು ಕಾಶ್ಮೀರ ಸರ್ಕಾರ ಏನಿದೆ, ಸರ್ಕಾರವೇ ಈ ಹಣವನ್ನು ನಿಗದಿ ಮಾಡಿ ಈ ರೀತಿ ಸರ್ಕಾರಕ್ಕೆ ಹಣವನ್ನು ಕಟ್ಟಿ ನಾವು ಕುದುರೆ ಮೇಲೆ ಸವಾರಿಯನ್ನು ಮಾಡುವಂಥದ್ದು. ಸುಮಾರು ಐದು ಸಾವಿರ ಕುದುರೆಗಳು. ಎಷ್ಟು ಅಂತಂದರೆ ಒಂದಲ್ಲ ಎರಡಲ್ಲ, ಬಹುಶಃ ಇಡೀ ರಾಜ್ಯದಲ್ಲಿ ನಮ್ಮಲ್ಲಿ ಎಷ್ಟು ಸಿಗುತ್ತೋ ಇಲ್ಲ ಗೊತ್ತಿಲ್ಲ ನನಗೆ ಅದರ ಮಾಹಿತಿ. ಐದು ಸಾವಿರ ಐದು ಸಾವಿರ ಕುದುರೆಗಳು ಕೇವಲ ವೈಷ್ಣೋದೇವಿಯ ಈ ಬೆಟ್ಟದಲ್ಲಿ ವೈಷ್ಣೋದೇವಿಯ ಪ್ರವಾಸಕ್ಕೆ ಜನರನ್ನು ಹೊತ್ತೊಯ್ಯಲಿಕ್ಕೆ ಉಪಯೋಗವನ್ನು ಮಾಡ್ತಾ ಇದ್ದಾವೆ ಐದು ಸಾವಿರ ಕುದುರೆಗಳು. ಹಾಗೆ ಮುಂದೆ ನಾವು ಶ್ರೀನಗರದ ಮೂಲಕ ಪಹಲ್ ಪಹಲ್ಗಾಂವ್ ಮೂಲಕ ಮುಂದೆ ಅಮರನಾಥ ಯಾತ್ರೆಯನ್ನು ಕೈಗೊಳ್ಳುವಂಥ ಸಂದರ್ಭದೊಳಗೆ ಅಲ್ಲೂ ಕೂಡ ಈ ಥರದ ಸಾವಿರಾರು ಕುದುರೆಗಳಿಂದ ಸವಾರಿ ಮಾಡುವಂಥದ್ದು. ನೋಡಿ, ಇದು ಇದೊಂದು ಬಹಳ ಮೈ ರೋಮಾಂಚನ ಎನಿಸುವಂಥ, ನವಿರೇಳಿಸುವಂತಹ ಅದ್ಭುತವಾದಂತಹ ಸೃಷ್ಟಿ ಸೌಂದರ್ಯದ ವೈಭವವನ್ನು ನೀವು ಇಲ್ಲಿಂದ ನೋಡಲಿಕ್ಕೆ ಸಾಧ್ಯ. ಸೋಮಣ್ಣ ವಕೀಲರು, ಆಮೇಲೆ ನೋಡಿ, ನಾವೀಗ ಬರ್ತಾ ಇರ್ತಕ್ಕಂಥ ಈ ಈ ಹಾದಿ ಇದೆಯಲ್ಲ, ಇದೇ ರೀತಿ ನಾವು ಹೋದಂತಹ ಎತ್ತರ ಸಮುದ್ರ ಮಟ್ಟದಿಂದ ಸುಮಾರು ಹನ್ನೊಂದು ಸಾವಿರ ಅಡಿ ಎತ್ತರದ ಮೇಲೆ ಆ ಮಹಾತಾಯಿ ಜಗನ್ಮಾತೆ ವೈಷ್ಣೋದೇವಿ ನೆಲೆಸಿರ್ತಕ್ಕಂಥ ಗುಹೆಯ ದರ್ಶನವನ್ನು ಮಾಡಬೇಕು. ಅಲ್ಲಿ ಆ ದೇವಸ್ಥಾನದ ಪ್ರಾಂಗಣದಲ್ಲಿ ಮತ್ತು ಆ ಪ್ರಾಕಾರದಲ್ಲಿ ಮೊಬೈಲ್ನ ಬಳಕೆ ನಿಷಿದ್ಧ ಇರೋದರಿಂದ ನಾವು ಅಲ್ಲಿ ಈ ಥರದ ಸಾಹಸವನ್ನು, ಪ್ರಯತ್ನವನ್ನು ಮಾಡಲಿಕ್ಕೆ ಅವಕಾಶ ಇಲ್ಲ. ಆ ಕಾರಣಕ್ಕಾಗಿ ಈ ಹೋಗುವಂತಹ ದಾರಿಯನ್ನು, ಈ ದಾರಿಯ ಮೂಲಕ ಈ ಕ್ಷೇತ್ರದ ಮಹತ್ವವನ್ನು, ಮಾಹಿತಿಯನ್ನು ಒಂದು ಕೊಡುವ ಪುಟ್ಟ ಪ್ರಯತ್ನ ಇದ್ರ ಮೂಲಕ ಮಾಡಿದ್ದೀವಿ. ಎಲ್ಲ ಕಡೆ ಪುಟ್ಟ ಪ್ರಯತ್ನನೇ, ಆದರೆ ಈ ವೈಷ್ಣೋದೇವಿ ಈ ಕ್ಷೇತ್ರದಲ್ಲಿ ಮಾಡುವಂಥ ಈ ವಿಡಿಯೋ ಇದು ಪುಟ್ಟ ಪ್ರಯತ್ನ ಅಲ್ಲ, ಇದು ದಟ್ಟ ಪ್ರಯತ್ನ. ಏಕೆಂದರೆ ದಟ್ಟ ಕಡ ಕಾಡು, ದಟ್ಟವಾದಂಥ ಈ ಬೆಟ್ಟ, ಈ ಬೆಟ್ಟಗಳ ಸಾಲಿನಲ್ಲಿ ಇಂಥದ್ದೊಂದು ವಿಡಿಯೋ ಮಾಡೋದು ಇದು ದುಸ್ಸಾಹಸ. ಇದು ಸರಳವಾದಂಥ ಪ್ರಯತ್ನ ಅಲ್ಲ, ಇದು ದುಸ್ಸಾಹಸ ಅಂತ ಒಂದು ಪ್ರಯತ್ನದ ಮೂಲಕ ನಿಮಗೆ ಈ ಮಾಹಿತಿಯನ್ನು ಕೊಡುವ ಪ್ರಯತ್ನವನ್ನು ಮಾಡಿದ್ದೀನಿ. ಈ ರೀತಿ ಪ್ರವಾಸಿಗರು ಹೀಗೆ ಪಾದಯಾತ್ರೆ ಮೂಲಕ ದೇವಿಯ ದರ್ಶನವನ್ನು ಮಾಡಿ ಬರ್ತಾರೆ. ವಯೋಭೇದವಿಲ್ಲದೆ ಎಲ್ಲ ವಯೋಮಾನದವರು ಕೂಡ ಇಲ್ಲಿ ಆ ಥರದ ಪ್ರಯತ್ನದಲ್ಲಿ ಮಾಡೋದನ್ನು ನೋಡಿದ್ವಿ. ನನಗೊಂದು ಆಶ್ಚರ್ಯ ಅನಿಸಿದ್ದು, ದೈಹಿಕವಾಗಿ ಅಂಗಹೀನರಾದಂತಹ ಅಂಗವಿಕಲರು ಕೂಡ ಭಕ್ತಿಯ ಪರಾಕಾಷ್ಠೆಯಲ್ಲಿ ಅವರ ಕಾಲನ್ನು ಕಳೆದುಕೊಂಡಿದ್ರು ಕೂಡ ಆ ಪವಿತ್ರವಾದಂತಹ ಭಕ್ತಿಯ ಪರಾಕಾಷ್ಠೆಯಲ್ಲಿ ಈ ಬೆಟ್ಟವನ್ನು ಸ್ವತಃ ಹತ್ತುವಂಥ ದೃಶ್ಯವನ್ನು ನಾನು ನೋಡಿ ನೋಡಿದ್ದು ನಿಜಕ್ಕೂ ನಮಗೆ ನಾಚುವಂತೆ. ಮತ್ತು ಎಲ್ಲ ಅಂಗಾಂಗಗಳು ಸರಿ ಇದ್ದವರು ಸಾಕಷ್ಟು ಅಡಚಣೆಗಳನ್ನು, ಕಾರಣಗಳನ್ನು ಹೇಳಿ ಇಂತಹ ಪ್ರವಾಸವನ್ನು ಪ್ರವಾಸದಿಂದ ವಂಚಿತರಾಗ್ತಾರಲ್ಲ, ಅಂಥವ್ರು ನೆನೆಸ್ಕೊಂಡು ನನಗೆ ಆಶ್ಚರ್ಯ ಅಂತೂ ನಿಜವಾಗ್ಲೂ ಆಯಿತು. ಇಂಥ ಅದ್ಭುತವಾದ ಈ ಬೆಟ್ಟ ಮತ್ತು ಈ ಕ್ಷೇತ್ರ ನಿಜಕ್ಕೂ ಇದೊಂದು ಆಹ್ಲಾದ ಅನುಭವ, ರೋಮಾಂಚನ. ಇಲ್ಲಿನ ಪರಿಸರ ಮತ್ತು ಪ್ರಕೃತಿ ಹೇಗಂತಂದರೆ, ಕೇವಲ ಎರಡು ನಿಮಿಷದಲ್ಲಿ ಇದ್ದಕ್ಕಿದ್ದ ಹಾಗೆ ಮೋಡ ಕವಿಯುತ್ತೆ. ಎರಡೇ ನಿಮಿಷದಲ್ಲಿ ಬರುವಂಥ ಮಳೆ, ಅದು ಬಹುಶಃ ಬೆಂಗಳೂರಿನಲ್ಲಿ ಅಂಥದ್ದೊಂದು ಮಳೆ ಬಂದರೆ ಆ ಮಳೆಯಿಂದ ಆಗುವ ಅನಾಹುತವನ್ನು ನಾವು ಕಟ್ಕೊಳ್ಳಿಕ್ಕೆ ಮತ್ತು ಅದನ್ನು ಸುಧಾರಿಸ್ಕೊಳ್ಳಿಕ್ಕೆ ಅದೆಷ್ಟು ದಿನಗಳು ಬೇಕಾಗುತ್ತೋ ಅಂಥ ಒಂದು ಭಯಂಕರವಾದಂಥ ಭೀಕರವಾದಂಥ ಮಳೆ ಬರುತ್ತೆ. ಮತ್ತೆ ಸ್ವಲ್ಪ ಹೊತ್ತಿಗೆ ಬಿಸಿಲು ಬರುತ್ತೆ. ಈ ಥರ ಪ್ರಕೃತಿಯ ವೈಪರೀತ್ಯದ ನಡುವೆ ಆ ಮಹಾತಾಯಿಯ ದರ್ಶನವನ್ನು ಮಾಡುವಂಥ ಅವಕಾಶ ಈ ಒಂದು ಸ್ಥಾನದಲ್ಲಿದೆ. ಇನ್ನಷ್ಟು ಮತ್ತೆ ಅಂದರೆ ಈ ಥರದ ಹೆಚ್ಚಿನ ಮಾಹಿತಿಯನ್ನು ಮತ್ತೊಂದು ವಿಡಿಯೋ ಮೂಲಕ ನಿಮಗೆ ಕೊಡುವಂಥ ಪ್ರಯತ್ನವನ್ನು ನಾನು ಮತ್ತೆ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಜಮ್ಮು ಕಾಶ್ಮೀರದ ಕಟ್ರಾದಿಂದ ವೈಷ್ಣೋದೇವಿ ಕ್ಷೇತ್ರದಿಂದ Prashantha Ripponpete. ನಮಸ್ಕಾರ.